ಜೋಡುದಂಟೆ ಶ್ರೀ ಕೊರಗಜ್ಜ ದೈವದ ಭಕ್ತಿ ಹಾಡು ಚಿತ್ರೀಕರಣ ಮುಹೂರ್ತ. ಸಿಂಚನ ಕ್ರಿಯೇಷನ್ಸ್ ಅರ್ಪಿಸುವ ರೋಹಿತ್ ನೋಣಯ್ಯ ಪೂಜಾರಿ ಇರಂದೂರು ಪಡೀಲ್ ನಿರ್ಮಾಣದ ಜೋಡುದಂಟೆ ಕೊರಗಜ್ಜನ ಭಕ್ತಿ ಹಾಡು ಟೈಟಲ್ ಬಿಡುಗಡೆ ಹಾಗೂ ಚಿತ್ರೀಕರಣದ ಮುಹೂರ್ತ ಸುರುಳಿಮೂಲೆ ಕೊರಗಜ್ಜ ದೈವಸ್ಥಾನದಲ್ಲಿ ನಡೆಯಿತು. ವೇದಿಕೆಯಲ್ಲಿ ಕೃಷ್ಣಯ್ಯ ಕೆ ವಿಟ್ಲ ಅರಮನೆ, ಮಾಮೇಶ್ವರ ದೇವಸ್ಥಾನದ ವೀರಪ್ಪಗೌಡ, ಹಿಂದೂ ಜಾಗರಣೆ ವೇದಿಕೆ ಮಂಗಳಪದವು ಘಟಕದ ಅಧ್ಯಕ್ಷರಾದ ಶ್ರೀ ದೇವಿ ಪ್ರಸಾದ್ ಶೆಟ್ಟಿ, ಕೊರಗಜ್ಜ ಕ್ಷೇತ್ರ ಸುರಳಿಮೂಲೆ ಇದರ ಗೌರವಾಧ್ಯಕ್ಷರು ಸಂಜೀವ, ಚುಕ್ಕಿ ಚಿತ್ರ ಕಲಾವಿದರಾದ ಸೂರ್ಯ ಆಚಾರ್ ವಿಟ್ಲ, ರಾಜೇಶ್ RK arts ವಿಟ್ಲ, ಶಿವರಾಮ್ ಅಳಿಕೆ, ಕೊರಗಜ್ಜ ಕ್ಷೇತ್ರದ ಸೋಮಪ್ಪ ಸುರುಳಿಮೂಲೆ, ವಿಠಲ ಪದವಿ ಪೂರ್ವ ಕಾಲೇಜ್ ಇದರ ಅಧ್ಯಾಪಕರಾದ ಅಣ್ಣಪ್ಪ ಸಾಸ್ತಾನ, ಲಿಂಗಪ್ಪ ಸುರುಳಿಮೂಲೆ ಉದ್ಘಾಟನೆ ಮಾಡಿ ಶುಭ ಹಾರೈಸಿದರು. ನಿರ್ದೇಶಕ ಪ್ರವೀಣ್ ಜಯ ವಿಟ್ಲ, ಸಹ ನಿರ್ದೇಶಕ ಚೇತನ್ ವಿಟ್ಲ, ಆಚಲ್ ವಿಟ್ಲ ಮತ್ತು ಶಶಾಂಕ್ ಪೂವಪ್ಪ ಮತ್ತಿತರರು ಉಪಸ್ಥಿತರಿದ್ದರು.